ಪ್ರೀತಿಯ ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ನನ್ನ ಚಾನಲ್ಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಅಂದರೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಇವತ್ತಿನ ಡೈಲಿ ಮಾರ್ನಿಂಗ್ ವ್ಲಾಗ್ ಇದು. ನಾನಿವತ್ತು ಸಿಂಪಲ್ ಆದ ರೆಸಿಪಿ ಮಾಡಿದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಒಂದು ಕಡೆ ರೈಸಿಗೆ ಇಟ್ಟಿದ್ದೆ, ಒಂದು ಕಡೆ ನಾನು ಬಿಸಿನೀರು ಕುಡಿಬೇಕಂತ ಅಂದ್ಕೊಂಡು ಬಿಸಿನೀರು ಇಟ್ಟಿದ್ದೆ. ತೀರಾ ಬಿಸಿ ಇರಬಾರ್ದು ಬಿಸಿನೀರು ಕುಡಿಯೋದಕ್ಕೆ, ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಸಾಕು. ಎಲ್ಲ ಬಿಸಿ ಮಾಡಿ ಬಿಸಿನೀರನ್ನ ಆರಿಸ್ತಾ ಇದ್ದೆ ನಾನು. ನೋಡ್ತಾ ಇರ್ಬೋದು ಇಲ್ಲಿ ಆರಿಸ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಬೆಳಗ್ಗೆ ಒಂದು ಗ್ಲಾಸು, ರಾತ್ರಿ ಒಂದು ಗ್ಲಾಸು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ ರಾತ್ರಿ ಒಂದು ಗ್ಲಾಸಲ್ಲಿ ತುಪ್ಪ ತುಪ್ಪ ಹಾಕ್ಬಿಟ್ಟು ಕುಡಿತಾ ಇದ್ದೆ. ಯಾರೋ ಹೇಳಿದ್ದು ನೆನಪು ನನಗೆ, ಬಿಸಿನೀರಲ್ಲಿ ತುಪ್ಪ ಹಾಕಿ ಕುಡಿದ್ರೆ ಡೆಲಿವರಿ ಟೈಮಲ್ಲಿ ನಮಗೆ ನೋವು ತಡೆಯೋ ಶಕ್ತಿ ಇರುತ್ತೆ ಅಂತಂದು. ಅದಕ್ಕೆ ನಾನು ಆ ಥರ ಮಾಡಿದ್ದೆ ನಾನು. ನೀವು ಟ್ರೈ ಮಾಡಿ, ಯಾರೆಲ್ಲ ಗೊತ್ತಿದೆ ಅನ್ನೋ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೂ ಕೇಳಿದ ನೆನಪು ನಾನು. ಇವಾಗ ನಾನು ಚಿತ್ರಾನ್ನ ಮಾಡ್ಬೇಕಂತ ಅಂದ್ಕೊಂಡು ಅಂದರೆ ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ತನ್ ತಕ್ಕೋತಾ ಇದ್ದೀನಿ. ಅಲ್ಲಿ ಗ್ಯಾಸ್ ಹಿಂದ್ಗಡೆ ಸ್ಟ್ಯಾಂಡ್ ಇಟ್ಟಿದ್ದೀನಿ, ಅಲ್ಲೇ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ನಾ ಕುಂತಿದ್ದೀನಲ್ವ, ಅಲ್ಲಿಟ್ಟರೆ ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟಾಗುತ್ತೆ ಅಂತಂದು ನಾನು ಅದಕ್ಕೆ ಅಲ್ಲಿಟ್ಟಿದ್ದೀನಿ. ಸ್ವಲ್ಪ ಇವಾಗ ಅದಕ್ಕೆ ಹಿಂದೆ ಇಟ್ಟಿದ್ದೀನಿ ನಾನು. ಇಲ್ಲಿ ಕುಂದ್ರೋದಕ್ಕೂ ಸ್ಪೇಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಖಾಲಿ ಆಗಿದೆ ಅಂತಂದು. ಇಲ್ಲಾಂದರೆ ಇಕ್ಕಟ್ಟು ಇಕ್ಕಟ್ಟು ಅನಿಸ್ಬಿಡ್ತಿತ್ತು. ಇವಾಗ ಅದಕ್ಕೆ ಅಲ್ಲಿಟ್ಬಿಟ್ಟು ಇವಾಗ ಬಿಸಿನೀರು ಕುಡಿತಾ ಇದ್ದೀನಿ ನಾನು. ಬಿಸಿನೀರೆಲ್ಲ ಮೆಲ್ಲಗೆ ಕುಡಿದೆ, ಅದು ಸ್ಪೀಡಲ್ಲಿ ಓಡಿಸಿದ್ದೀನಿ ಅಷ್ಟೇ ನಾನು. ಇವಾಗ ಟೊಮೊಟೊ ಮತ್ತು ಮೆಣ್ಸಿನ್ಕಾಯಿ ತೊಳ್ಕೊತೀನಿ. ತೊಳ್ಕೊಂಡು ಒಂದು ಪ್ಲೇಟ್ ತೊಗೊಂಡು ಅದರಲ್ಲಿ ಹೆಚ್ಕೊಂಡ್ಬಿಡ್ತೀನಿ. ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರೋದೇ ಚಿತ್ರಾನ್ನ. ನಾನೇನು ತೋರಿಸ್ತಾ ಇದ್ದೀನಿ ಅಂತಂದರೆ ನನ್ನ ಡೈಲಿ ರೊಟೀನ್ ವ್ಲಾಗ್ ಅಂದರೆ ಅದೇ ಅಲ್ವಾ, ನಾವೇನೇನು ಮಾಡ್ತೀವಿ ನಮ್ಮ ಲೈಫ್ ಸ್ಟೈಲ್ನ ಶೇರ್ ಮಾಡ್ಕೊಳೋದು ವ್ಲಾಗ್ ಅಂತಾರೆ. ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತು ವ್ಲಾಗ್ ಅನ್ನೋದು. ವ್ಲಾಗ್ ಅಂದರೆ ಲೈಫ್ ಸ್ಟೈಲ್ನ ತೋರಿಸೋದು, ನಮ್ಮ ಲೈಫಲ್ಲಿ ನಾವು ಹೇಗಿರ್ತೀವಿ ಅನ್ನೋದನ್ನು ತೋರಿಸೋದು. ನಾವು ಏನೇನು ಕೆಲಸ ಮಾಡ್ತೀವಿ, ತರಕಾರಿ ಹೆಚ್ಚೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಎಲ್ಲನೂ ಅಂದರೆ ಮೇಕಪ್ ಆಗಿರ್ಬೋದು, ಎಲ್ಲನೂ ತೋರಿಸ್ಬೋದು ಇದ್ರಾಗೆ.
ನಿಮ್ಮ ಕಲೆಗಳು ಏನೇನು ಇರ್ತವೆ ಎಲ್ಲನೂ ತೋರಿಸ್ಬೋದು ಯೂಟ್ಯೂಬಲ್ಲಿ ನೀವು. ನನ್ನ ಚಾನಲಲ್ಲಿ ತುಂಬ ವಿಡಿಯೋಸ್ ಇದ್ದಾವೆ, ನೋಡಿ ನನಗೂ ಸಪೋರ್ಟ್ ಮಾಡ್ಬೋದು. ಈಗ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ಈರುಳ್ಳಿ ಅರ್ಧ ಕಟ್ ಮಾಡಿದೆ, ಅರ್ಧಕ್ಕೆ ಎದ್ದೆ. ಯಾಕಂದರೆ ನೀರು ಖಾಲಿಯಾಗಿದ್ದು ನೀರು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಮತ್ತು ನೀರನ್ನು ಕುಡಿಯೋಕ್ಕಾಗಲ್ಲ ಅಂತಂದು ಬೆಳಗ್ಗೆನೇ ಹೇಳಿದೆ. ಈಗ ಒಂದು ಒಂದ್ರದಾಗ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ, ಕೊಡಕ್ಕೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ತಕ್ಕೊಟ್ಬಿಟ್ರೆ ಹೋಗಿ ತಗೊಂಡು ಬಂದು ಕೊಡ್ತಾರೆ. ಇನ್ನೊಂದು ಮೂ ಎರಡು ಮೂರು ದಿನ ಚಿಂತೆ ಇರಲ್ಲ, ಹಾಗಾಗಿ ಕೊಟ್ಟೆ ನಾನು. ಐದು ರೂಪಾಯಿ ಕಾಯಿನ್ ಹಾಕಿದರೆ ಒಂದು ಅರ್ಧ ತುಂಬುತ್ತೆ, ಒಂದು ಮುಕ್ಕಾಲು ಭಾಗದಷ್ಟು ತುಂಬುತ್ತೆ. ಇನ್ನು ಬೇರೆ ಕಡೆ ಹೋದ್ರೆಲ್ಲ ಏಳು ರೂಪಾಯಿ, ಮುಕ್ಕಾಲು ಭಾಗಕ್ಕೆ ಏಳು ರೂಪಾಯಿ, ಫುಲ್ ತುಂಬ್ಸೋಕ್ಕೆ ಹತ್ತು ರೂಪಾಯಿ ತಗೊತಾರೆ. ನಿಮ್ಮ ಕಡೆ ಎಷ್ಟು ತಗೊಂಡು ತಗೊತಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಸಿಂಪಲ್ ಆದಂಥ ಚಿತ್ರಾನ್ನ ಆ ರೆಸಿಪಿ ನೋಡ್ರಿ, ಇದು ನಾನು ಮಾಡ್ತಾಯಿದ್ದೀನಿ, ಅಂದರೆ ನಾನು ಮಾಡುವ ರೆಸಿಪಿ ಇದು. ಎಲ್ಲರೂ ಸಾಮಾನ್ಯವಾಗಿ ಇದೇ ಥರ ಮಾಡ್ತಾರೆ, ಯಾರೂ ಚೇಂಜಸ್ ಮಾಡೋದಿಲ್ಲ. ಚಿತ್ರಾನ್ನ ಚಿತ್ರಾನ್ನ ಆಗಿರ್ಬೋದು, ಟೊಮೊಟೊ ಬಾತ್ ಆಗಿರ್ಬೋದು, ಬೆಳಗ್ಗೆ ಎದ್ದು ನಾಷ್ಟ ಮಾಡೋದೇ ಒಂದು ತಲೆನೋವಾಗಿರುತ್ತೆ ಎಲ್ಲರಿಗೂ. ನಾನಿಲ್ಲಿ ಚಿತ್ರಾನ್ನ ಮಾಡಿಬಿಟ್ಟೆ. ನಾನು ಇಲ್ಲಿ ಹುಣ್ಸೆಹಣ್ಣು ಹುಳಿ ಏನೂ ಹಿಂಡಿಲ್ಲ, ಸುಮ್ಮನೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿರೋದು. ಚೆನ್ನಾಗಾಗಿತ್ತು. ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಅನಿಸಿತ್ತು ನನಗೆ. ಇರಲಿ ಪರವಾಗಿಲ್ಲ, ಪುಡಿ ಇತ್ತಲ್ವ, ಚೆನ್ನಾಗಾಯಿತು. ಪುಡಿ ಇದ್ದಿದ್ದಕ್ಕೆ ಸ್ವಲ್ಪ ಖಾರ ಕಮ್ಮಿ ಆದಂಗೆ ಆಯಿತು ನನಗೆ. ಚಿತ್ರಾನ್ನ ಲೈಫಲ್ಲಿ ಒನ್ ಟೈಮ್ ಆದರೆ ನೀವು ತಿಂದೇ ತಿಂದಿರ್ತೀರ. ಯಾಕಂದರೆ ರಾತ್ರಿ ಉಳ್ದಿರೋ ಅನ್ನದಿಂದ ನೀವು ಚಿತ್ರಾನ್ನ ಮಾಡೇ ಮಾಡಿರ್ತೀರ ಎಲ್ಲರೂ. ಇಲ್ಲ ಕೆಲವೊಬ್ಬರಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ಇರುತ್ತೆ, ಬಿಸಿ ಅನ್ನ ಮಾಡಿ ಚಿತ್ರಾನ್ನ ಮಾಡಿರ್ತಾರೆ. ನಾನಿಲ್ಲಿ ಬಿಸಿ ಅನ್ನ ಮಾಡಿಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ರಾತ್ರಿ ರಾತ್ರಿ ಉಳ್ದಿರೋ ಅನ್ನದಿಂದಲ್ಲ. ನಾನು ಅನ್ನನ ಉಳ್ಸೋಕೆ ಹೋಗಲ್ಲ, ಯಾವತ್ತಾರು ಒಂದಿನ ಉಳಿಯುತ್ತೆ ಅಷ್ಟೇ. ನನ್ನ ಮಗಳ ಸಲುವಾಗಿ ಆ ರೈಸು ಮತ್ತು ಪಲ್ಯ ಏನು ಮಾಡಿರ್ತೀನಿ ಅದನ್ನು ಸ್ವಲ್ಪ ತೆಗ್ದಿಡ್ತೀನಿ. ಯಾಕಂದ್ರೆ ಅವಳಿಗೆ ಹಸಿವು ಅಂತಾಳಲ್ಲ, ಅವಾಗ ಕೊಡೋಕೆ ಬರ್ತಾ ಅಂತಂದು. ಅವಳು ಉಣ್ಲಿಲ್ಲ ಅಂದರೆ ಅಷ್ಟೇ ವೇಸ್ಟ್ ಆಗುತ್ತೆ. ಇಲ್ಲಾಂದರೆ ನಾನು ಕರೆಕ್ಟ್ ಮಾಡಿಬಿಡ್ತೀನಿ, ಇಬ್ಬರಿಗೆ ಎಷ್ಟು ಬೇಕು ಅಷ್ಟು. ನೀವು ಕೂಡ ಅಷ್ಟೇ ಜಾಸ್ತಿ ಅಡುಗೆ ಮಾಡಿಬಿಟ್ಟು ಜಾಸ್ತಿನ ಕೆಡ್ಸೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಇಬ್ಬರಿಗಾಗಷ್ಟು ಆ ರೈಸ್ ಮಾಡಿದ್ದೀನಿ. ಒನ್ ಟೈಮ್ ಅಥವಾ ಟೂ ಟೈಮನ್ನು ತಿನ್ಬೋದು ನಿಮಗೆ ಮಿಕ್ಕಿದ್ರೆ. ಈಗ ಹುಳಿ ಮಾಡಿಬಿಟ್ಟು ಚಿತ್ರಾನ್ನ ನಾಷ್ಟ ಮಾಡೋದು. ನಾಷ್ಟ ಇವತ್ತು ಚಿತ್ರಾನ್ನ ಮಾಡಿದೆ. ಮತ್ತು ನಾಳೆ ಏನು ಮಾಡ್ಬೇಕನ್ನೋದು ಮತ್ತೆ ಒಂದು ಚಿಂತೆ ನೋಡ್ರಿ. ಇದು ಆಗಿತ್ತು ಇವತ್ತಿನ ವಿಡಿಯೋ.
ಬಿಸಿ ಬಿಸಿ ಅನ್ನನೇ ಮಾಡಿದ್ದು ನಾನು. ಈ ವ್ಲಾಗಲ್ಲಿ ಈ ವ್ಲಾಗಲ್ಲಿ ನಾನು ಬೆಳಗ್ಗೆ ಎದ್ದು ಏನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ರೈಸಿಗಿಟ್ಟು ಈ ಕಡೆ ಬಿಸಿನೀರು ಕಾಯಿಸಿ ನಾನು ಕುಡಿದು ಫಿಲ್ಟ್ರ್ ನೀರಿಗೆ ಅದು ಕ್ಯಾನ್ ತೊಳೆದ್ಬಿಟ್ಟು ಮತ್ತು ಚಿತ್ರಾನ್ನ ಮಾಡೋದಕ್ಕೆ ಹುಳಿ ರೆಡಿ ಮಾಡಿದೆ. ಹುಳಿ ರೆಡಿ ಮಾಡಿಬಿಟ್ಟು ಅನ್ನಕ್ಕೆ ಕಲಸಿ ಪುಡಿನ ಪುಟಾಣಿ ಇತ್ತಲ್ಲ ಅದನ್ನ ಮಿಕ್ಸರ್ಗೆ ಹಾಕ್ಬಿಟ್ಟು ಪುಟಾಣಿ ಪುಡಿ ಮಾಡಿಕೊಂಡು ಚಿತ್ರಾನ್ನ ಜೊತೆ ಸರ್ವ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು ಅನ್ ಇಷ್ಟ ಆಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಲೈ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ನಾಳೆ ಸಿಗೋಣ. ಬಾಯ್.